ನಮಸ್ತೆ ಸ್ನೇಹಿತರೆ, ವಿಷ್ಣುವರ್ಧನ್ ಟು ಪುನೀತ್ ರಾಜ್ಕುಮಾರ್ ಸುಳ್ಳು ಆರೋಪಗಳಿಗೆ ಗುರಿಯಾದ sandalwood ನ ನಟ ನಟಿಯರಿವರು. ಸೆಲೆಬ್ರಿಟಿಗಳು ಅಂದಾಕ್ಷಣ ವಿವಾದಗಳು ಮತ್ತು gossip ಗಳು ಕಾಮನ್. ಆದರೆ ಕೆಲವೊಂದು gossip ಅಥವಾ ಸುಳ್ಳು ಸುದ್ದಿಗಳು ಅವರ ಜೀವನದ ಕೊನೆಯವರೆಗೂ ಉಳಿದುಕೊಂಡು ಬಿಡುತ್ತವೆ. ಇದರಿಂದ ಅವರ ಸೆಲೆಬ್ರಿಟಿ ಲೈಫ್ ಮೇಲೆ ಸಾಕಷ್ಟು ಪರಿಣಾಮ ಕೂಡ ಉಂಟಾಗುತ್ತದೆ. ಇದೇ ರೀತಿ ಚಂದನವನದ ಅನೇಕ ನಟ ನಟಿಯರ ಬಗ್ಗೆಯೂ ಹರಿದಾಡಿದಂಥ ಕೆಲ ವಿವಾದಗಳು ಅವರ ಸಿನಿ ಕೆರಿಯರ್ ಮೇಲೆ ಕಪ್ಪು ಚುಕ್ಕೆಯಾಗಿ ಉಳಿದುಕೊಂಡು ಬಿಡುತ್ತದೆ. ಮೊದಲನೇದಾಗಿ ವಿಷ್ಣುವರ್ಧನ್. ನಾಗರಹಾವು ಮೂಲಕ ಕನ್ನಡ ಚಿತ್ರರಂಗ ಪ್ರವೇಶಿಸಿದ್ದ ಸಂಪತ್ ಕುಮಾರ್ ಮುಂದೆ ವಿಷ್ಣುವರ್ಧನ್ ಹೆಸರಿನಿಂದ ಕನ್ನಡ ಸಿನಿಪ್ರಿಯರ ಹೃದಯ ಸಾಮ್ರಾಜ್ಯದಲ್ಲಿ ಸಾಹಸ ಸಿಂಹನಾಗಿ ಶಾಶ್ವತವಾಗಿ ನೆಲೆಸಿದ್ದಾರೆ. ವಿಷ್ಣುವರ್ಧನ್ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಜೊತೆಯಾಗಿ ಗಂಧದ ಗುಡಿ ಸಿನಿಮಾದಲ್ಲಿ ಒಟ್ಟಿಗೆ ನಟಿಸಿದ್ದರು. ಚಿತ್ರದಲ್ಲಿ ಅಣ್ಣವರು ನಾಯಕರಾಗಿದ್ದರೆ ವಿಷ್ಣು ವಿಲನ್ ಆಗಿ ಕಾಣಿಸಿಕೊಂಡಿದ್ದರು. ಗಂಧದ ಗುಡಿಯು ಒಂದು ಫೈಟ್ ಸೀನ್ನಲ್ಲಿ ವಿಷ್ಣುವರ್ಧನ್ ಅವರು ರಾಜ್ಕುಮಾರ್ ಅವರಿಗೆ ಶೂಟ್ ಮಾಡುವ ಸಂದರ್ಭವಿತ್ತು. ಆದರೆ ಕೆಲವರು ಚಿತ್ರೀಕರಣದ ವಿಷ್ಣು ಅವರು ಅಣ್ಣವರಿಗೆ ಒರಿಜಿನಲ್ ಗನ್ನಿಂದ ಶೂಟ್ ಮಾಡಿದ್ದರು ಎಂಬ gossip ಹರಡಿಸಿದ್ದರು. ಇದು ಸಾಹಸ ಸಿಂಹನ ಮೇಲೆ ಸಾಕಷ್ಟು ಪರಿಣಾಮ ಕೂಡ ಬೀರಿತ್ತು. ಇನ್ನು ಎರಡನೆಯದಾಗಿ ಸೌಂದರ್ಯ. ಸಹಜ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದ್ದಂತಹ ಸೌತ್ ಇಂಡಿಯಾದ ಖ್ಯಾತ ನಟಿ ಸೌಂದರ್ಯ ಹಾಗೂ ಜಗಪತಿ ಬಾಬು ತುಂಬಾ ಒಳ್ಳೆಯ ಫ್ರೆಂಡ್ಸ್ ಆಗಿದ್ದರು. ಇವರಿಬ್ಬರು ಒಟ್ಟಿಗೆ ಹಲವು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದರು. ಇವರಿಬ್ಬರು ಬೆಸ್ಟ್ ಫ್ರೆಂಡ್ ಆಗಿದ್ದ ಕಾರಣ ಫಂಕ್ಷನ್ಗಳಲ್ಲಿ ಒಟ್ಟಿಗೆ ಕಾಣಿಸಿಕೊಳ್ಳುವುದು, ಹೊರಗಡೆ ಒಟ್ಟಿಗೆ ಓಡಾಡುವುದು ಮಾಡುತ್ತಿರುತ್ತಾರೆ. ಬಳಿಕ ಇವರಿಬ್ಬರ ನಡುವೆ ಅಫೇರ್ ಇದೆ ಅಂತ ಸುದ್ದಿ ಹರಡುತ್ತದೆ. ಪ್ರೆಸ್ನವರು ಎಲ್ಲಾ ಸಂದರ್ಶನಗಳಲ್ಲಿಯೂ ಈ ಬಗ್ಗೆ ಕೇಳುತ್ತಿರುತ್ತಾರೆ. ಇದರಿಂದ ಸೌಂದರ್ಯ ಸಾಕಷ್ಟು ಸಮಸ್ಯೆ ಎದುರಿಸುತ್ತಾರೆ. ಇದೇ ಕಾರಣಕ್ಕೆ ಸೌಂದರ್ಯ ಪ್ರೆಸ್ನವರ ಮೇಲೆ ಗಲಾಟೆ ಕೂಡ ಮಾಡಿದ್ದರು ಅಂತ ಹೇಳಲಾಗ್ತಿದೆ. ಇನ್ನು ಮೂರನೆಯದಾಗಿ ರವಿಚಂದ್ರನ್. 90ರ ದಶಕದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ sandalwood ನ ಸ್ಟಾರ್ ನಟ, ನಿರ್ದೇಶಕನಾಗಿ ಜನಪ್ರಿಯತೆ ಗಳಿಸಿದರು. ಜೊತೆಗೆ ಅತಿ ಹೆಚ್ಚು ಸಂಭಾವನೆ ಪಡೆಯುತ್ತಿದ್ದ ನಟರಾಗಿ ಗುರುತಿಸಿಕೊಂಡಿದ್ದರು. ಇಂತಹ ವೇಳೆ ರವಿಚಂದ್ರನ್ ಮೇಲೆ ಹುಟ್ಟಿಕೊಳ್ಳುತ್ತದೆ ತುಂಬಾನೇ gossip ಗಳು. ಸಂದರ್ಶನವೊಂದರಲ್ಲಿ ಕ್ರೇಜಿ ಸ್ಟಾರ್ ಬೇರೆ ಭಾಷೆಯ ಚಿತ್ರರಂಗಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಕನ್ನಡ ಚಿತ್ರರಂಗ ಇನ್ನೂ ಬೆಳೀಬೇಕು, ಟೆಕ್ನಿಕಲಿ ಮಾತ್ರವಲ್ಲ ಫೈನಾನ್ಷಿಯಲಿ ಬೆಳೀಬೇಕು, ಇದಕ್ಕೆ ನಮ್ಮ ಕನ್ನಡದ ನಿರ್ಮಾಪಕರು ಮುಂದೆ ಬರಬೇಕು ಎಂದಿದ್ದರು. ಆದರೆ ಈ ಸ್ಟೇಟ್ಮೆಂಟ್ಗೆ ಬೇರೆ ರೂಪ ಕೊಟ್ಟು ಬೇರೆ ಸಿನಿಮಾ ರಂಗಕ್ಕೆ sandalwood ನನ್ನು ಕಂಪೇರ್ ಮಾಡಿ ಕನ್ನಡ ಚಿತ್ರರಂಗವನ್ನು ಮತ್ತು ಕನ್ನಡಿಗರನ್ನು ರವಿಚಂದ್ರನ್ ಅವಮಾನ ಮಾಡಿದ್ದಾರೆ ಎಂಬ ಸುಳ್ಳು ಸುದ್ದಿ ಹರಡುತ್ತದೆ. ಇದರಿಂದ ರವಿಚಂದ್ರನ್ ಮನೆ ಮೇಲೆ ಕಲ್ಲು ತೂರಾಟ ಮಾಡಿ ಅವರ ಆಫೀಸ್ಗೂ ಕೂಡ ಹಾನಿ ಮಾಡಿ ಪ್ರತಿಭಟಿಸಲಾಗಿತ್ತು. ಕೊನೆಗೆ ಡಾಕ್ಟರ್ ರಾಜ್ಕುಮಾರ್ ಮಧ್ಯೆ ಬಂದು ಈ ಸಮಸ್ಯೆಯನ್ನು ಬಗೆಹರಿಸುತ್ತಾರೆ. ಇನ್ನು ಪುನೀತ್ ರಾಜ್ಕುಮಾರ್ 2000ದ ಜುಲೈ 20ರಂದು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ನರಹಂತಕ ವೀರಪ್ಪನ್ ಅಪಹರಣ ಮಾಡಿದ್ದ. ಈ ಸಂದರ್ಭದಲ್ಲಿ power star Puneeth Rajkumar granite business ಮಾಡುತ್ತಿದ್ದರು. ಈ ವಿಷಯವನ್ನು ಇಟ್ಟುಕೊಂಡು ಕೆಲವರು ಅಪ್ಪು ಅವರು ಗ್ರಾನೈಟ್ ಬಿಸಿನೆಸ್ನಲ್ಲಿ ಕೆಲವರಿಗೆ ದುಡ್ಡು ಕೊಟ್ಟಿಲ್ಲ ಎಂಬ ಕಾರಣಕ್ಕಾಗಿ ಅವರೆಲ್ಲ ಸೇರಿ ವೀರಪ್ಪನ್ಗೆ ಹೇಳಿ ಅಣ್ಣವರು ಅನ್ನು ಕಿಡ್ನಾಪ್ ಮಾಡಿಸಿದ್ದಾರೆ ಎಂಬ ಆರೋಪ ಕೇಳಿ ಬಂದಿತ್ತು. ಇನ್ನು ಕೆಲವರಂತೂ ಪುನೀತ್ ರಾಜ್ಕುಮಾರ್ ಅವರೇ ಅಣ್ಣವರನ್ನು ಕಿಡ್ನಾಪ್ ಮಾಡಿಸಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ರು. ಈ ಬಗ್ಗೆ ಪುನೀತ್ ಒಂದು ಸಂದರ್ಶನದಲ್ಲಿ ಮಾತನಾಡಿ, ನನಗೂ ಈ ವಿಷಯಕ್ಕೂ ಸಂಬಂಧವಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದ್ದರು. ಇನ್ನು ಉಪೇಂದ್ರ, ರಿಯಲ್ ಸ್ಟಾರ್ ಉಪೇಂದ್ರ ರವರು 2002ರಲ್ಲಿ H2O ಎಂಬ ಟ್ರಯಾಂಗಲ್ ಲವ್ ಸ್ಟೋರಿ ಸಿನಿಮಾ ಮಾಡುತ್ತಾರೆ. ಇದು ಒಬ್ಬ ತಮಿಳ್ ಹಾಗೂ ಇನ್ನೊಬ್ಬ ಕನ್ನಡದ ಹುಡುಗನ ಪ್ರೇಮ ಕಥೆಯಾಗಿದ್ದು, ಇಬ್ಬರು ಒಂದೇ ಹುಡುಗಿಯನ್ನು ಇಷ್ಟಪಡುತ್ತಿರುತ್ತಾರೆ. ಈ ಸಿನಿಮಾದಲ್ಲಿ ಬರುವ ನಾಯಕಿಯ ಹೆಸರು ಕಾವೇರಿ. ಈ ಕಾವೇರಿ ಯಾರಿಗೆ ಸೇರುತ್ತಾಳೆ ಎಂಬುದೇ ಸಿನಿಮಾದ ತಿರುಳು. ಈ ಚಿತ್ರ ರಿಲೀಸ್ ಆಗ್ತಿದ್ದಂತೆ ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಗಲಾಟೆಗಳು ನಡೆದವು. ಈ ನಡುವೆ ಚಿತ್ರಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು. ಚಿತ್ರದ ಸ್ಟೋರಿ ಮತ್ತು ಸ್ಕ್ರೀನ್ ಪ್ಲೇ ಅವರದ್ದೇ ಆಗಿತ್ತು. H2O ಬಳಿಕ ಉಪೇಂದ್ರ ನಿರ್ದೇಶನ ಮಾಡುವುದನ್ನು ಬಿಟ್ಟು ನಟನೆಯಲ್ಲಿ ಬ್ಯುಸಿಯಾದರು. ನಂತರ H2O ಪ್ರತಿಭಟನೆ ಬಳಿಕ ಉಪೇಂದ್ರ ಅವರನ್ನು ಡೈರೆಕ್ಷನ್ನಿಂದ 10 ವರ್ಷ ಬ್ಯಾನ್ ಮಾಡಲಾಗಿದೆ ಎಂಬ ಸುಳ್ಳು ಸುದ್ದಿ ಕೂಡ ಹರಡುತ್ತದೆ. ಈ ಬಗ್ಗೆ ಉಪ್ಪಿಯವರೇ ಕ್ಲಿಯರ್ ಮಾಡಿದ್ರೂ ಕೂಡ ಈಗಲೂ ಕೆಲ ಸಂದರ್ಶನಗಳಲ್ಲಿ ಈ ಬಗ್ಗೆ ಕೇಳಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.